ಗಗನ ಹೇರ್ ಸ್ಟೈಲ್ ಚೇಂಜ್ ಮಾಡಿ ಅಂತ ಹೇಳಿ ಕೆಲವರೆಲ್ಲ ಹೇಳ್ತಾ ಇದ್ದೀರಾ. ಟೆಕ್ನಿಕಲ್ ಆ್ಯಪಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದನ ನಾವು ಅದನ್ನು ಬೇರೆ ಥರ ಚೇಂಜ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅದು ಸರಿಯಾದ ಕೂಡಲೇ ಗಗನ ಅವ್ರಿಗೆ ಚೇಂಜ್ ಮಾಡ್ತೀವಿ, ನೋಡ್ತಾ ಇರಿ. ಸಂಗೀತ ಅತ್ತೆ, ಇವಳೇ ಗಗನ ಅಂತೇಳಿ ಈ ಹುಡುಗಿನೇನೆ. ಇವ್ರ ಅಪ್ಪಾಜಿಯವರು ಬಸಪ್ಪ ಅಂತೇಳಿ ಇವ್ರ ಹೆಸರು, ಇವ್ರ ತಮ್ಮ ಗುಂಡ ಅಂತ ಹೇಳಿ, ಅವನ ಹೆಸರು ಗುಂಡಾಂಜನೇಯ. ಎಲ್ಲರೂ ಗುಂಡ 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 ಅಂತೇಳಿ ಕರೀತಾರೆ. ಹ್ಞೂ ಇವರು ಮೂವರು ಇದೇ ಮನೇಲಿದ್ದಾರೆ. ಅವ್ರ ಚಿಕ್ಕಮ್ಮ ಮತ್ತು ಇನ್ನೊಬ್ಳು ಮಗಳಿದ್ದಾಳೆ. ಇವರು ಎರಡು ಮದುವೆ ಆಗಿದ್ದು, ಇನ್ನೊಬ್ರು ಇದ್ದಾರೆ, ಅವ್ರು ಬೇರೆ ಇದ್ದಾರೆ. ಹೌದೇನು? ನನಗೆ ನಾನು ತುಂಬ ಇಷ್ಟ ಆಗ್ಬಿಟ್ಲಮ್ಮ ಹುಡುಗಿ ಮಾತ್ರ, ನನಗೆ ಒಪ್ಪಿಗೆ ಆದ್ಲು. ನಿನಗೆ ಹೆಂಗೆ ಅನ್ನಿಸ್ತಾ ಐತೆ ರಾಜು?
ನನಗೂ ಇಷ್ಟ ಆಯಿತು ಸಂಗೀತ. ಇನ್ನು ನನ್ನ ಮಗ ಒಪ್ಪದೇ ಇರೋದು. ನನಗೂ ತುಂಬ ಒಪ್ಪಿಗೆ ಆಯಿತು. ನನ್ನ ಮನಸ್ಸಿಗೆ ಈ ಮನೇಲಿ ಮಾಡ್ಕೊಂಡು ಹೋದರೆ, ನನ್ನ ಮನೆಗೆ ಸೊಸೆ ತಗೊಂಡೋದ್ರೆ ಇಂಥ ಮನೇಲಿ ತಗೊಂಡು ಹೋಗ್ಬೇಕು ಅಂತ ಅನ್ನಿಸ್ತೈತೆ. ಬಂದಿದ ತಕ್ಷಣ ನಿಮ್ಮ ನಡವಳಿಕೆ, ನಿಮ್ಮ ಮಾತುಗಳನ್ನು ಎಲ್ಲ ನೋಡಿ ನನಗೆ ತುಂಬ ಇಷ್ಟ ಆಯಿತು ಅಣ್ಣ. ಹ್ಞೂ ಕಣಪ್ಪ, ನಮಗೂ ಹಂಗೆ ಈಗ ನಮಗೂ ತಮ್ಮ ಹೇಳೈತೆ ಅಂದಮೇಲೆ ಇಲ್ಲೋಡು, ನಾವು ಹಿಂದೆ ಮುಂದೆ ಯಾತೂ ನೋಡಲ್ಲ. ಒಟ್ಟಿನಲ್ಲಿ ನನ್ನ ಮಗಳು ಭಾಳ ಕಷ್ಟ ಬಿದ್ದವಳು ಕಣಪ್ಪ. ಹ್ಞೂ, ಚಿಕ್ಕ ವಯಸ್ಸಿಗೆ ತಾಯಿ ಇಲ್ಲ, ನಮ್ಮಿಬ್ಬರು ಮಕ್ಳಿಗೂ ತಾಯಿ ಇಲ್ಲ. ತಾಯಿನ ಕಳ್ಕೊಂಡ್ಲು. ತಾಯಿನ ಕಳ್ಕೊಂಡು ಹಿಂಗೆ ಚಿಕ್ಕಮ್ಮನ ಕಾಲ್ದಾಗ ಹೊರ್ಟೋಯಿ ಅಂದ್ಬಿಟ್ಲು. ಆಮೇಲೆ ಅವರು ಬೇರೆ ಇಕ್ಕಿರೆ ಚೆನ್ನಾಗಿರುತ್ತೆ, ಒಂದೇ ಮನೆಯಾಗಿದ್ದರೆ ಅವ್ರ ಮಕ್ಕಳು ನಮ್ಮ ಮಕ್ಕಳು ಅಂತೇಳಿ ಒಟ್ಟು ಬೇರೆ ಬಿಂಗ ಕಣಪ್ಪ. ಹ್ಞೂ, ಈಗ ನೋಡಿದ್ರಲ್ಲ, ಯಾರೇ ಯಾರ ಒಬ್ಬರು ನೂರಕ್ಕೆ ಒಬ್ರಂತೆ. ಹ್ಞೂ, ಈಗ ತಾಯಿ ಇಲ್ಲದ ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಬದು ಇನ್ನೊಂದು ಮದುವೆ ಆದ್ರೂ ಹಾಗೆ ಇವರು ನಮಗೆ ಇಲ್ಲದ್ದು ಕಿರಿಕ್ ಮಾಡಾಳು ನಮ್ಮ ಅಯ್ಯಮ್ಮ. ಈ ಎರಡನೇ ನಾನು ಎರಡನೇ ಮದುವೆ ಆದ್ನಲ್ಲ, ಅವಳ ಮನೆಯಾಗೆಲ್ಲ ಸುಮ್ಮನೆ ಇರ್ಲದ ಕಿರಿಕಿರಿ ಮಾಡಾಳ, ಅದಕ್ಕೆ ಬೇರೆ ಇಕ್ಕಿವಿ. ಅಂದ್ರೆ ಬೋಲ್ ಕಷ್ಟ ಬಿದ್ದೈತೆ. ನನ್ನ ಮಗಳು ಚೆನ್ನಾಗಿರ್ಬೇಕು ಅಂಬೋದೇ ನನಗಿರೋದು. ಅವಳು ನನ್ನ ನನ್ನ ಅವಳು ಚೆನ್ನಾಗಿದ್ಬಿಟ್ರೆ ನನಗೆ ಅದೇ ಸಾಕು, ಅದೇ ಸಂತೋಷ ನನಗೆ. ಬೋಲ್ ಕಷ್ಟ ಬಿದ್ದವಳು ಅಂದ್ರೆ ನನ್ನ ಮಗಳು.
ಸರಿ ಆಯ್ತಣ್ಣ, ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀರಾ ಅಂತಂದರೆ ನಾವು ನೋಡ್ಕೊಂತೀವಿ ಖಂಡಿತ. ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂತೀವಿ ನಾವು ಹೆಂಗೆ ಅಂತ ಋತುನು ಕೇಳು ಹೇಳ್ತಾಳೆ. ನಾವು ಯಾರು ಹೇಳಿದ್ರು ಒಪ್ಕೊಂತಿರ್ಲಿಲ್ಲ. ಯಾರನ್ನ ಬೇರೆ ಯಾರು ಕರ್ಕೊಂಬಂದಿದ್ರೆ ಒಪ್ಕೊಂತಿರ್ಲಿಲ್ಲ. ನಮ್ಮ ಋತಕಾಯಿ ಕರ್ಕೊಂಬಂದೈತೆ ಅಂದರೆ ನಮ್ಮ ಋತಕಾಯಿ ನಮ್ಮನ್ನ ಸಣ್ಣ ಹುಡುಗರಿಂದಲೂ ನೋಡ್ಕೊಳೈತಿ ಅಕ್ಕ. ಹ್ಞೂ, ನಾವಿನ್ನೂ ಸಣ್ಣರಿದ್ವಿ ಅವಾಗಿಂದಲೂ ನೋಡ್ಕೊಳೈತೆ. ನಾನು ಇನ್ನೂ ಓದಕ್ಕೆ ಹೋಗ್ತಾ ಇದ್ದೀನಿ, ಇನ್ನೂ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಅದಕ್ಕೇ ನಾವು ನಮ್ಮ ಋತಕಾಯಿ ಕರ್ಕೊಂಬಂದಿರೋದಕ್ಕೆ ಒಪ್ಕೊಂತೀವಿ. ಹ್ಞೂ, ಯಾರಾದರೂ ಎಂಥಾರಾದರೂ ಪರವಾಗಿಲ್ಲ, ಹುಡುಗ ಹೆಂಗಾದರೂ ಇರಲಿ, ಹುಡುಗನಂತೂ ನಾವಿನ್ನೂ ನೋಡಿಲ್ಲ. ಹುಡುಗ ಹೆಂಗಾದರೂ ಇರಲಿ, ನಮ್ಮ ಋತಕಾಯಿ ಕರ್ಕೊಂಬಂದೈತೆ ಅಂದರೆ ಅಂದ ಚಂದ ಮುಖ್ಯ ಅಲ್ಲ, ಗುಣ ಮುಖ್ಯ. ನಮ್ಮ ಗಗನಕ್ಕ ಚೆನ್ನಾಗಿರೋದು ಮುಖ್ಯ ನಮಗೆ.
ಅಷ್ಟೇ ಕಣಮ್ಮ. ಹ್ಞೂ, ನಮ್ಗೆ ಒಟ್ಟಿನಲ್ಲಿ ಚೆನ್ನಾಗಿ ನೋಡ್ಕೊಂಬಂಥವ್ರು ಆಗ್ಬೇಕು ನನ್ನ ಮಗಳನ್ನ. ನನ್ನ ಮಗಳು ಚೆನ್ನಾಗಿರ್ಬೇಕು, ನಾನು ಚ ನಾವು ಚೆನ್ನಾಗಿರ್ಬೇಕು ಅಂಬೋದೇ ಇರೋದು. ಈಗ ಅವರು ಬೇರೆ ಇದ್ದಾರೆ, ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಬಲ್ಲ ಕಣಮ್ಮ. ತಾಯಿ ಮಗಳಿಬ್ರು ಬೇರೆ ಇದ್ದಾರೆ, ಅವ್ರ ದೊಡ್ಡಮ್ಮರು ಬೇರೆ ಇದ್ದಾರೆ. ಅವ್ರ ದೊಡ್ಡ ಮೇಡಮ್ ಅವ್ರ ದೊಡ್ಡಮ್ಮರು ಮಂತಕ್ಕೆ ಅಲ್ಲೂ ಇಲ್ಲೂ ಹೋಗ್ತಾ ಅವ್ರು ಚೆನ್ನಾಗಿದ್ದಾರೆ. ನಾವು ತಲೆ ಕೆಡಿಸ್ಕೊಂಬಲ್ಲ ಅವ್ರ ಬಗ್ಗೆ. ಹ್ಞೂ, ನನಗೆ ಇವರಿಬ್ರದೇ ಇರೋದು. ಅವಳನ್ನ ಹೇಳಿದ್ದೀನಿ, ನಿನ್ನ ಮಗಳು ನೀನು ನೋಡ್ಕೊಂಬ ಜವಾಬ್ದಾರಿ ನೀನು ನೋಡ್ಕೋಬೇಕು, ನಾನು ಇವೆರಡು ಹುಡುಗರು ನೋಡ್ಕೊಂತೀನಿ ಅಂತೇಳಿ ಹೇಳಿದ್ದೀನಿ. ಈಗ ಸುಮ್ಮನೆ ಮನೆಯ ಕಿರಿಕಿರಿ ಅಂತ ಬೇರೆ ಇದ್ದಾರೆ, ಈಗ ಕರಿಬೋದು ಸುಮ್ಮನೆ ಯಾವುದಾದ್ರೂ. ಈಗ ಹೆಂಗಸ್ರು ಅಂದಮೇಲೆ ಯಾವುದಾದ್ರೂ ಒಂದು ಬರ್ತಾವಲ್ಲಮ್ಮ. ಹ್ಞೂ ಮನೆಯಾಗ ಒಟ್ಟು ಸಣ್ಣ ಪುಟ್ಟವು ಗೊತ್ತು ಬಿಡ್ರಿ ಅಣ್ಣ, ನನಗೆಲ್ಲ ಗೊತ್ತು. ಇವತ್ತು ಅವ್ರ ಮಕ್ಕಳನ್ನೇ ಅವ್ರು ಸಹಿಸ್ಕೊಂಬಲ್ಲ ಅಂಥದ್ರಾಗೆ ಬೇರೆಯವ್ರ ಮಕ್ಕಳನ್ನ ಹಾಂ ಯಾರೋ ಸಹಿಸ್ಕೊಂಬಲ್ಲ. ಯಾರೋ ನೂರಕ್ಕೊಬ್ಬರು ಅಂತ ತಾಯಿಲದ ಮಕ್ಕಳನ್ನ ಎರಡನೇ ಮದುವೆ ಆಗಿ ಬಂದ್ರು ಚೆನ್ನಾಗಿ ನೋಡ್ಕೊಂಬದು ಯಾರೋ ನೂರಕ್ಕೊಬ್ಬರು ಇಬ್ಬರು ಅಂತೆ. ಹ್ಞೂ ಈಗ ಬೇರೆ ಏನು ಬೇಡ ಅಣ್ಣ. ಈಗ ನೀವು ಏನಪ್ಪ ಇವ್ನು ಹಿಂಗೆ ಹೇಳ್ತಾನೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ, ನಮ್ಮ ಸ್ವಂತ ಅಮ್ಮನೇನೆ. ನನ್ನ ಮೇಲೆ ಅಷ್ಟೊಂದು ಆಸೆ ಇಲ್ಲ ನಮ್ಮ ಅಮ್ಮಗೆ. ನನ್ನ ತಮ್ಮನ ಮೇಲೆ ಅದು ಏನು ಅತಿ ಆಸೆ ಅಂತೀಯ, ಅವ್ನು ನೋಡ್ಕೊಂಬಿಲ್ಲ ಅಂದ್ರು ಬೈದ್ರು ಅವನ ಮೇಲೆ ಏನು ಅತಿ ಆಸೆ ಅಂತೀಯ. ಸಣ್ಣ ಮಗ ಸಣ್ಣ ಮಗ ಅಂತ ಬೋಲು ಅತಿ ಆಸೆ. ಹ್ಞೂ ನಾವು ಹೆಂಗೆ ತುಪ್ಪನ ಇಕ್ಕಿ ತುಪ್ಪ ತುಪ್ಪನೇ ಒಯ್ಯಿ ನಮ್ಮಮ್ಮಯ್ಯ ನಮ್ಮನ್ನು ನಂಬೋದು ಇಲ್ಲ, ನಮ್ಮ ಮೇಲೆ ಆಸೆನೂ ಇಲ್ಲ. ನನ್ನ ತಮ್ಮನ ಮೇಲೆ ಬೋಲಾಸೆ. ಆಗ ಹಂಗೆ ಏನು ಮಾಡೋಕ್ಕಾಗಲ್ಲ. ಹ್ಞೂ ಏತ ತಾಯಿಗೇನೆ ಒಂದೊಂದು ಸತಿ ಹಂಗೆ ಆಗುತ್ತೆ. ಒಬ್ಬ ಮಕ್ಳ ಮೇಲೆ ಪ್ರೀತಿ ಐತೆ ಇಲ್ಲ ಅಂತಲ್ಲ, ಮಕ್ಕಳು ತಾಯಿ ಮೇಲೆ ಮಕ್ಳ ಮೇಲೆ ತಾಯಿಗೆ ಪ್ರೀತಿ ಯಾವತ್ತೂ ಹೋಗಲ್ಲ, ಇದ್ದೇ ಇರುತ್ತೆ. ಆದರೆ ಅತಿಯಾಗಿ ಐತೆ ಅವನ ಮೇಲೆ. ಹ್ಞೂ ನಮ್ಮ ಮೇಲೂ ಆಸೆ ಇರುತ್ತೆ, ಆದರೆ ಅವನ ಮೇಲೆ ಅತಿ ಆಸೆ. ಹ್ಞೂ ಆ ಥರ ನಾನು ಹೇಳ್ತಾ ಇರೋದು. ಎಲ್ಲ ಮಕ್ಳಿಗೂ ತಾಯಿ ಮೇಲೆ ಆಸೆ ಇರುತ್ತೆ, ತಾಯಿ ಮೇ ಮಕ್ಳ ಮೇಲೆ ತಾಯಿಗೆ ಆಸೆ ಇದ್ದೇ ಇರುತ್ತೆ. ತಾಯಿ ಮಕ್ಕಳು ಸಂಬಂಧನ ಯಾವುದ್ರಿಂದೆಲ್ಲ ವರ್ಣಿಸೋಕ್ಕಾಗಲ್ಲ. ಹ್ಞೂ ಏನು ಮಾಡೋದು, ಇಂಥವೆಲ್ಲ ಇರ್ತಾವಂತ ನಾನು ಹೇಳಿದ್ದೆ ಅಷ್ಟೇ.
ಅವನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಹೇಳಿ ಕಳಿಸ್ತೀವಿ. ಭಾನುವಾರ ದಿನ ಬರ್ತಾನೆ. ಭಾನುವಾರ ದಿನ ಬಂದಾಗ ನಾವು ಬರ್ತೀವಿ ನೋಡ್ಕೊಂಡು ಹೋಗೋಕ್ಕೆ. ನೋಡ್ಕೊಂಡು ಹೋಗಿ ಅವನು ಏನಾದರೂ ಒಪ್ಪಿದ್ರಂದರೆ ಮಾತಾಡ್ಕೊಂಡು ನಿಮ್ಮನ್ನೆಲ್ಲ ದೊಡ್ಡವ್ರನ್ನೆಲ್ಲ ಕಾಲ ಹಾಕೊಂಡು ಅದೇನು ಮಾತಾಡ್ಕೊಂಡು ಮಾಡೋಣ. ಅವನ್ನ ಕರ್ಕೊಂಡು ಭಾನುವಾರ ದಿನ ಬರ್ತೀವಿ ನಾವು.
ಸರಿ ಆಯ್ತಮ್ಮ, ಹಂಗೆ ಮಾಡಿರಿ. ಹ್ಞೂ ಇವಾಗ ಕರ್ಕೊಂಬರ್ರಿ, ನಮ್ಮಮ್ಮಣಿನೂ ನೋಡ್ತಾಳೆ, ಅವಳಿಗೂ ಒಪ್ಪಿಗೆ ಆದರೆ. ಈಗ ನಾನು ಅದನ್ನೇ ಹೇಳಿರೋದು, ಈಗಳಮ್ಮ ನೀನು ಯಾರನ್ನ ಹಾಕ್ತೀನಿ ಅಂತೀಯ, ನೀನು ಇಷ್ಟಪಟ್ಟು ತಕ್ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ದೀನಿ ನಾನು. ಅದಕ್ಕೆ ನಿಮ್ಮ ಅಣ್ಣ ಎಲ್ಗೂ ಕೇಳೇ ಬಿಟ್ಟೆ. ಗಳಮ್ಮ ಏನಾನ ಯಾರನ್ನ ಇಷ್ಟಪಟ್ಟಿದ್ರೆ ಹೇಳ್ಬಿಡು, ತೀರಾ ಕೊಟ್ಟು ಮದುವೆ ಮಾಡಿ. ಇಲ್ಲ ಕಣಪ್ಪ ನಾನು ಹಂಗೆ ಮಾಡ ಅಂತ ನನ್ನ ಮಗಳಿಗಳಮ್ಮ ಇನ್ನೂವರೆಗೂ ಆಯ್ತು ಒಬ್ರು ಬಾಯಿಗೆ ಬಂದಿಲ್ಲ. ಯಾರನ್ನ ಕೇಳ್ಕೊಂಬ ನಮ್ಮ ಊರಾಗ ನನ್ನ ಮಗಳು ಹಂಗೆ ಅಂತ ಒಬ್ಬರು ಬಾಯಿಗೆ ಬಂದಿಲ್ಲ ಕಣಮ್ಮ. ಮನೆಗಳು ಬದುಕಾತು ಭಾಳ ಆತು. ನಾನು ಬೇಕಾದ್ರೆ ಬಿಟ್ಟು ಎಲ್ಲನೇ ಹೇಳ್ತೀನಿ ಹೋಗು. ಹಾಂ ಎಲ್ಲಾನ ಹೋದ್ರೂ ಮನೆಯಾಗೆ ಗೌರವಾಗೆ ಮಾಡ್ಕೊಂಡು ಉಣ್ಕೊಂಡು ಮನೆಗಳು ಬದುಕು ಮಾಡ್ಕೊಂಡು ಓದೈತೆ ಕಣಮ್ಮ. ಇವತ್ತು ಇಂಜಿನಿಯರಿಂಗು ಇನ್ನೇನು ಇನ್ನೊಂದು ಆರು ತಿಂಗಳು ವರ್ಷ ಹೋದ್ರೂ ಮುಗಿತೈತೆ, ಕೆಲ್ಸಕ್ಕೆ ಹೋಗ್ಬೋದು. ಇನ್ನೇನು ಇನ್ನೇನು ಮುಗಿತಾ ಬಂತು. ಏನು ನಿನ್ನ ಓದ್ತೀನಿ ಅಂದರೆ ಓದ್ಲೇಳು. ನಾನು ಅದನ್ನೇ ಹೇಳಿದ್ದು, ನಿಮ್ಗೆ ಏನು ಓದಬೇಕು ಅನ್ಸುತ್ತೆ ಅದನ್ನ ಓದ್ಬಿಟ್ರಮ್ಮ ಅಂತೇಳಿ ನಾವು ಅದಕ್ಕೆ ಅವ್ರು ಇಷ್ಟಪಟ್ಟಿದ್ದು ಓದಿಸ್ಬಿಟ್ಟೆ. ಹ್ಞೂ ಬೋಲು ಕಷ್ಟ ಬಿದ್ದೈತೆ ನಮ್ಮ ಅಮ್ಮಣ್ಣೆ ಅಂದರೆ. ಯಾರನ್ನ ಕೇಳ್ಕೊಂಬ ನಿಂತಾಳು ಅಂತ ಒಬ್ಬರು ಹೇಳಿ ನೋಡೋಣ ನಮ್ಮೂರಾಗೆ. ಹ್ಞೂ ಯಾವನ ಆಗ್ದಿಲ್ದವು ಚಾಡಿ ಹೇಳೋ ಅಂತ ಹೇಳ್ತಾವ ಅಷ್ಟೇ. ನಮ್ಮೂರಾಗಿಗಳಮ್ಮ ನನ್ನ ಮಗಳು ಒಬ್ರು ಬಾಯಿಗೆ ಬಂದಿಲ್ಲ, ಒಬ್ರು ತಗಿಂತಾಳು ಅಂತ ಬೆಟ್ಟ ಇಕ್ಕಿಸ್ಕೊಂಡಿಲ್ಲ.
ನಾನು ಅದೇ ಹೇಳ್ದೆ, ನಂಗೆ ನಾನು ಇಷ್ಟಪಟ್ಟಿದ್ರೆ ಹೇಳಮ್ಮ, ಬೇರೆ ಕಡೆಗೆ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳಿ ನಾನು ಅಲ್ಗೂ ಹೇಳ್ದೆ. ಇಲ್ಲ, ನಾನು ಯಾವತ್ತೂ ನಂಗೆ ಮಾಡೋದಿಲ್ಲ ಋತು ಅಕ್ಕ, ನಾನು ನಮ್ಮ ಅಪ್ಪನ ಯಾವತ್ತೂ ನಾನು ಹಂಗೆ ಒಬ್ಬಂಟಿಯಾಗಿ ಬಿಟ್ಟು ಹೋಗಲ್ಲ ಅಂತ ಹೇಳೋದು. ಹ್ಞೂ ಯಾವತ್ತೂ ಹಂಗೆ ಮಾಡ ಅಂತವಳಲ್ಲ ಅಕ್ಕ. ಮನೆಯಾಗಿಲ್ಲೋಡು ಅತ್ತೆ, ಕಸ ಮುಸ್ರೆ ಬಟ್ಟೆ ಅಡುಗೆ ಎಲ್ಲ ಪ್ರತಿಯೊಂದು ಮಾಡಿ ಓದಿದಾಳ ಅಂದ್ರೆ ಲೆಕ್ಕ ಹಾಕು. ಹ್ಞೂ ಎಲ್ಲ ನೋಡು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಎಸ್ ಎಲ್ ಸಿಗೆ, ಸೆಕೆಂಡ್ ಪಿ ಯು ಸಿಗೂ ಅಷ್ಟೇ. ಹ್ಞೂ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲದ್ರಾಗೂ ಚೆನ್ನಾಗಿದ್ದಾಳೆ. ಇನ್ನು ಮುಗಿತಿದ್ದಂಗೆ ಗೌರ್ಮೆಂಟ್ ಅಪಾಯಿಂಟ್ ಆಗಿಬಿಡುತ್ತೆ ಅವಳಿಗೆ. ಇದ್ರಾಗೂ ಪ ಹಂಗೆ ಬರ್ತಾಳೆ ಅವಳು, ಎಲ್ಲದ್ರಾಗೂ ಚೆನ್ನಾಗಿ ಓದ್ತಾಯಿದ್ದಾಳೆ ಅವಳು. ಇಂಥದ್ರಾಗ ಯಾವುದ್ರಾಗೂ ಕಮ್ಮಿ ಆಗೈತೆ ಎಂಬ ಮಾತೇ ಇಲ್ಲ. ಭಾಳ ಚೆನ್ನಾಗಿ ಓದುತ್ತೆ ಎಲ್ಲದ್ರಾಗೂ. ಎಷ್ಟು ಸನ್ಮಾನ, ಎಷ್ಟು ಪ್ರೈಸ್ಗಳು ಎಲ್ಲ ಹೆಂಗೆ ಮಾಡ್ಯವ್ರೆ.
ನಮಗೇನೋ ಈ ಮನೇಲಿ ಮಾಡ್ಕೊಂಡು ಹೋಗಕ್ಕೆ ತುಂಬ ಇಷ್ಟ ಆಗ್ಬಿಟ್ಟೈತೆ. ಹ್ಞೂ ನಿಮ್ಮ ಮನೇನೂ ಈ ಮನೆ ಒಂದೇ ಥರ ಇದೆಯಲ್ವಾ ಋತು?
ಹ್ಞೂನಣ್ಣ, ಇದೂ ನಾವು ಒಂದೇ ಸತಿ ನಾವು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಕಟ್ಟಿದ್ದೆಲ್ಲ ಒಂದೇ ಥರ ಪ್ಲ್ಯಾನಿಂಗು ಪ್ಲ್ಯಾನಿಂಗ್ ಚೆನ್ನಾಗೈತೆ ಅಂತ. ಇವ್ರ ಮನೆ ಕಟ್ಟಿದ್ದ ಮೇಲೂ ನಮ್ಮ ಮನೆ ಕಟ್ಟಿದ ಮೇಲೂ ಈಗ ಪಾತಾಳನೇ ಕಟ್ಟಿದ್ದು ನಮ್ದು ಇವ್ರದ್ದು ಪಾತಾಳನೇ ಕಟ್ಟಿದ್ರಿಂದನೇ ನಮ್ಮದು ಚೆನ್ನಾಗಿ ಬಂತಲ್ಲ, ಅದಕ್ಕೇನೆ ಇವ್ರದ್ದು ಇದೇ ರೀತಿ ಮಾಡಿಸಿದ್ರು. ಇದೇ ಚೆನ್ನಾಗಿ ಚೆನ್ನಾಗಿ ಪ್ಲ್ಯಾನಿಂಗ್ ಇರಲಿ ಅಂತ ಚೆನ್ನಾಗಿ ಬಂದೈತೆ. ನನಗೆ ನೋಡಿ ಈಗಳಪ್ಪ ಮತ್ತೆ ಋತು ಮನೆಗೆ ಬಂದ್ವಲ್ಲಪ್ಪ ಅನ್ನಿಸ್ತು. ಹ್ಞೂ ಒಂದೇ ಥರ ಚೆನ್ನಾಗಿ ಕಟ್ಸಿದ್ದೀರಿ, ಎಲ್ಲೇ ಇಬ್ಬರು ಮಾತಾಡ್ಕೊಂಡು ಕಟ್ಸಿದ್ದೀರಲ್ಲ ಅಕ್ಕಪಕ್ಕದಾಗೆ ಇರೋದ್ರಿಂದ.
ನಾವೇ ಹೇಳಿ ಕಣಮ್ಮ, ಈಗ ನಮಗೆ ಒಟ್ಟು ನಾನು ಅಲ್ತಕ್ ಪಲ್ತಕ್ ಹೋಗ್ಬೇಕಾಗಿತ್ತು. ಅಕ್ಕಿಗಳ ಋತಮ್ಮ ನೀನೇ ನೋಡ್ಕೊಂಡೆಲ್ಲ ಕೊಡ್ಸಮ್ಮ, ಹಾಂ ನಮಗೆ ಗೊತ್ತಿಲ್ಲದ್ದು ಎಲ್ಲನ ನೀನೇ ಹೇಳ್ಬಿಡು ಅಂತೇಳಿ ನಾನು ಋತಮ್ಮನ ಹತ್ರ ಮಾತಾಡ್ದಿಗಳಮ್ಮ. ನಿಂದು ಏನೈತೆ ಋತಮ್ಮ ಅದನ್ನೆಲ್ಲ ಹೇಳ್ಬಿಡು, ನೀನೇ ಕಟ್ಟಿಸ್ಬಿಡು ಅಂತೇಳಿ ಹೇಳಿದ್ದೆ. ಅದಕ್ಕೆ ಹಂಗೆ ಕಟ್ಸಿ ಅವ್ರಿ. ಹ್ಞೂ ಹೌದು, ನಮ್ಮದು ಒಂದೇ ಥರ ಇರಲಿ, ನಾವೇನು ಬೇರೆ ಯಾರಲ್ಲ ಕಣಮ್ಮ, ಅಣ್ಣ ತಮ್ಮಂದ್ರು. ಹ್ಞೂ ಅಣ್ಣ ತಮ್ಮಂದ್ರು ನಾವೆಲ್ಲನೂ.
ಚೆನ್ನಾಗಿರ್ಬೇಕು ಹೇಳೋಣ, ಅಕ್ಕಪಕ್ಕದಾಗಿದ್ಮೇಲೆ ಚೆನ್ನಾಗಿರ್ಬೇಕು. ಸರಿ ಆಯ್ತು ಋತು. ಹ್ಞೂ ಅವನಿಗೆ ಭಾನುವಾರ ದಿನ ಕರ್ಕೊಂಬರ್ತೀವಿ, ಭಾನುವಾರ ದಿನ ಬೆಳಗ್ಗೆ ಬರ್ತೀವಿ, ಫೋನ್ ಮಾಡ್ಕೊಂಡು ಬರ್ತೀವಿ. ನನಗಂತೂ ತುಂಬ ಇಷ್ಟ ಆದ್ಲು ಹುಡುಗಿ. ಫೋಟೋನ ನನ್ನ ಮೊಬೈಲಿಗೆ ಕಳಿಸಿರೋ ಅವಂದ, ನಾನು ಕಳಿಸ್ತೀನಿ ಉಳ್ದ. ಅವನಿಗೂ ತೋರಿಸು ಒಂದ್ಸತಿ, ತೋರಿಸಿ ಅದೆಲ್ಲ ನಮ್ಮ ಥರ ನೋಡಿ ಆಮೇಲೆ ಬೇಕಾದರೆ ಫೋನ್ ಮಾಡ್ಕೊಂಡು ಬರ್ರಿ. ಹ್ಞೂ ಫೋಟೋ ಕಳ್ಸತ್ತೆ, ಫೋಟೋ ಕಳಿಸಿ ಅವನಿಗೂ ತೋರ್ಸದೆಲ್ಲ. ಹ್ಞೂ ನನಗಂತೂ ಗಗನನ್ನ ಮದುವೆ ಮಾಡ್ಕೊಂಡು ಹೋಗಕ್ಕೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ನೋಡಿದ್ರೆ ಒಳ್ಳೆ ಹುಡುಗಿ, ಮೆತ್ತಂದು ಹುಡುಗಿ, ಮನೆಯಾಗೆಲ್ಲ ಕೆಲಸ ಮಾಡ್ಕೊಂಡು ಮನೆಯಾಗ ಎಲ್ಲ ಚಿಕ್ಕ ವಯಸ್ಸಿಗೆ ಎಷ್ಟು ಕಷ್ಟ ಸುಖ ಅನುಭವಿಸೈತೆ. ಕಷ್ಟ ಅನುಭವಿಸಿರೋಂಥ ಹೆಣ್ಮಕ್ಳಾದರೆ ಅರ್ಥ ಮಾಡ್ಕೊಂಡು ನಡೀತಾರೆ. ಹ್ಞೂ ಕಷ್ಟ ಅನುಭವಿಸಿ ಎಲ್ಲ ಏನು ಎತ್ತ ಅಂತೇಳಿ ಎಲ್ಲ ಪಳಗಿ ಜೀವನದಲ್ಲೆಲ್ಲ ಕಷ್ಟಪಟ್ಟಿರೋ ಅಂಥವ್ರಿಗೆ ಜೀವನದ ಬೆಲೆ ಏನು ಅಂತ ಅರ್ಥ ಆಗುತ್ತೆ, ಜೀವನ ಅಂದರೆ ಏನು ಎಲ್ಲ ಅರ್ಥ ಆಗ್ತಾ ಇರುತ್ತೆ. ಹ್ಞೂ ಸುಖವಾಗಿರೋ ಅಂಥವ್ರಿಗೇನು ಅರ್ಥ ಆಗಲ್ಲ. ಅದಕ್ಕೆ ನನಗಂತೂ ತುಂಬಾ ಇಷ್ಟ ಆಗಲಿ ಹುಡುಗಿ, ನನ್ನ ಮಗನಿಗೆ ಸರಿಯಾದ ಜೋಡಿ ಅಂತ ಅನ್ನಿಸ್ತಾ ಐತೆ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.